ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿದಂತಹ ಪ್ರಶ್ನೆ, ಗುರುಗಳೇ, ಕೆಲವರಿಗೆ ಅತ್ಯದ್ಭುತವಾದ ಜ್ಞಾನವನ್ನು ಹಂಚಿದ್ರು ಕೂಡ ಅವ್ರಿಗೆ ತಿಳಿಪಡಿಸಿದ್ರೆ, ಅರ್ಥ ಮಾಡಿಸಿದ್ರೆ ಅರ್ಥ ಮಾಡ್ಕೊಳ್ಳೋದಿಲ್ಲ, ಗ್ರಹಿಸ್ಕೊಳ್ಳೋದಿಲ್ಲ, ಅವರು ಆಲಿಸೋದಿಲ್ಲ. ಇಂಥವ್ರಿಗೆಲ್ಲ ಏನು ಮಾಡಬೇಕು, ಹೇಗೆ ನಾವು ಅವ್ರಿಗೆ ಜ್ಞಾನವನ್ನು ಸುರಿಬೇಕು ಅವ್ರ ತಲೆಗೆ ಅಂತ ಕೇಳಿದ್ದೀರಾ. ಬೇರೆ ಬೇರೆ ಕೇಳಿದಂತಹ ಪ್ರಶ್ನೆಗಳನ್ನೆಲ್ಲವನ್ನ ಒಂದೇ ಪ್ರಶ್ನೆಯನ್ನಾಗಿ ಮಾಡಿದ್ದೀನಿ. ನೀವು ಕೇಳಿರುವಂತಹ ವಿಷಯ ಒಂದೇ, ಪ್ರಶ್ನೆಗಳು ಬೇರೆ ಬೇರೆ ರೀತಿ ಇದೆ. ಆದ್ದರಿಂದ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಸಾಕಷ್ಟು ಜನಕ್ಕೆ ಜ್ಞಾನದ ಅವಶ್ಯಕತೆ ಇಲ್ಲ. ಇದನ್ನು ನೀವು ಚೆನ್ನಾಗಿ ತಿಳ್ಕೊಳ್ಳಿ. ಸಾಕಷ್ಟು ಜನಕ್ಕೆ ಜ್ಞಾನದ ಅವಶ್ಯಕತೆ ಇಲ್ಲ, ಅವರು ಕೇವಲ ಬುದ್ಧಿವಂತಿಕೆಯಲ್ಲೇ ಬದುಕಬಹುದು. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಕೆಲವರಿಗೆ ಜ್ಞಾನದ ಅವಶ್ಯಕತೆ ಇಲ್ಲವೇ ಇಲ್ಲ. ಅವರು ಸಾಯೋವರೆಗೂ ಜ್ಞಾನ ಅವ್ರಿಗೆ ಬೇಕಾಗಿಲ್ಲ. ಅವರು ಕೇವಲ ಬುದ್ಧಿಯಲ್ಲಿ ಬದುಕ್ತಾರೆ, ಅವ್ರಿಗಷ್ಟೇ ಸಾಕು. ಅವರ ಒಂದು ಲಿಮಿಟ್ ಅಷ್ಟೇ, ಸೀಮಿತ ಒಂದು ಪರದಿಯನ್ನು ಹಾಕ್ಕೊಂಡಿರ್ತಾರೆ. ಆ ಪರದಿಯಿಂದ ಒಳಗಡೆ ಏನಾದರೂ ಇದ್ದರೆ ಮಾತ್ರ ಅವರು ಅಕ್ಸೆಪ್ಟ್ ಮಾಡ್ತಾರೆ, ರಿಸೀವ್ ಮಾಡ್ಕೊಳ್ತಾರೆ, ಗ್ರಹಿಸ್ತಾರೆ, ಆಲಿಸ್ತಾರೆ. ಆ ಪರಿಧಿಯಿಂದ ಆಚೆ ಇದ್ದರೆ ಅದನ್ನು ಯಾವುದನ್ನು ರಿಸೀವ್ ಮಾಡ್ಕೊಳ್ಳಲ್ಲ. ಉದಾಹರಣೆಗೆ, ಸಾಕಷ್ಟು ಜನ ನೀವು ಒಂದು ನಾಲ್ಕೈದು ಜನಗಳು ಗುಂಪಲ್ಲಿ ಇದ್ದಾಗ ನೋಡಬಹುದು. ಕೆಲವೊಬ್ಬರು ಹುಡುಗರು ಎಲ್ಲೋ ಟ್ರಿಪ್ಗೆ ಹೋಗಿರ್ತಾರೆ, ಅಥವಾ ಹುಡುಗಿರೇ ಟ್ರಿಪ್ಗೆ ಹೋಗಿರ್ತಾರೆ, ಅಥವಾ ಫ್ಯಾಮಿಲಿನೇ ಟ್ರಿಪ್ಗೆ ಹೋಗಿರ್ತಾರೆ. ಇವ್ರನ್ನ ನೋಡಿ ಎಲ್ಲೋ ಹೋದಾಗ ಅತ್ಯದ್ಭುತವಾದ ವಿಚಾರಗಳನ್ನು ಹೇಳ್ತಾ ಇದ್ದಾರೆ, ತಿಳಿಸ್ತಾ ಇದ್ದಾರೆ. ಒಬ್ಬ ಇಯರ್ಫೋನ್ ಹಾಕ್ಕೊಂಡು ಹಾಡು ಕೇಳ್ತಾವನೆ, ಅವನಿಗೆ ಅದು ಅವಶ್ಯಕತೆ ಇಲ್ಲ. ಹಾಗಂತೇಳಿ ತೆಗೆದ್ಬಿಟ್ಟು ಕೇಳು ಅಂತಂದ್ರೂ ಅವ್ನು ತೆಗೆದ್ಬಿಟ್ಟು ಕೇಳಿದ್ರೆ ಕೈ ಕಟ್ಕೊಂಡಿರ್ತಾನೆ. ಆದರೆ ಅವನ ಗಮನ ನಾನು ಹೇಳೋದ್ರ ಮೇಲೆ, ಎದುರುಗಡೆ ಹೇಳೋರ ಮೇಲೆ ಇರೋದಿಲ್ಲ. ಅದು ಕೇವಲ ಅವನು ಸುಮ್ಮನೆ ಏನೋ ವಿನಯವಂತನಾಗಿ ನಟನೆ ಮಾಡ್ತಾ ಇದ್ದಾನೆ, ಕುತ್ಕೊಂಡು ಏನೋ ಕೇಳೋ ಥರ. ಬಟ್ ಯಾವುದು ಅವನು ಕಿವಿಗೆ ಅಥವಾ ಮನಮಸ್ತಿಷ್ಕದಲ್ಲಿ ಒಂದೇ ಒಂದು ಪದ ಕೂಡ ಒಳಗಡೆ ಹೋಗಿರೋದಿಲ್ಲ. ಇವ್ರಿಗೆ ಯಾಕೆ ಅಂದರೆ ಇವ್ರು ಈ ರೀತಿ ಮಾಡ್ತಾರೆ. ಮತ್ತೆ ಕೆಲವ್ರು ನೋಡಿ ಅತ್ಯದ್ಭುತವಾದ ಜ್ಞಾನವನ್ನು ಹೇಳಬೇಕಾದ್ರೆ ನಿದ್ದೆ ಮಾಡ್ತಾ ಇರ್ತಾರೆ, ತೂಗುಡಿಸ್ತಾ ಇರ್ತಾರೆ. ಕಣ್ಬಿಟ್ಕೊಂಡು ಅವ್ರು ಬಲವಂತವಾಗಿ ಹಿಂಗೆ ಕಣ್ಬಿಡ್ತಾರೆ, ಮತ್ತೆ ಹಿಂಗೇ ಕಣ್ಮುಚ್ತಾರೆ, ತಿರ್ಗಿ ಹಿಂಗೆ ಮತ್ತೆ ಬಿಡ್ತಾರೆ, ತಿರ್ಗಿ ಕಣ್ಮುಚ್ತಾರೆ. ಅವ್ರು ಹೇಳೋ ಒಂದೇ ಒಂದು ಪದ, ಒಂದು ಅಕ್ಷರ ಕೂಡ ಮನಮಸ್ತಿಷ್ಕದಲ್ಲಿ ಅವರ ಒಳಗಡೆ ಹೋಗ್ತಾ ಇರೋದಿಲ್ಲ. ಇದು ಯಾಕೆ ಹೀಗೆ ಮಾಡುತ್ತೆ ಅಂದರೆ, ಎಲ್ಲರ ಒಂದು ಮೈಂಡ್ ಫ್ರೀಕ್ವೆನ್ಸಿ ಅದು ಅವನ ಲೆವೆಲಲ್ಲಿ ಫ್ರೀಕ್ವೆನ್ಸಿ. ಫಾರ್ ಎಕ್ಸಾಂಪಲ್ ನಿಮಗೆ ಉದಾಹರಣೆಗೆ ಹೇಳ್ತಾ ಇದ್ದೀನಿ, ಒಂದು ತರ್ಟಿ ಪರ್ಸೆಂಟ್ ಲೆವೆಲಲ್ಲಿ ಅವನ ಮೈಂಡ್ ಫ್ರೀಕ್ವೆನ್ಸಿ ಇದೆ, ಎದುರುಗಡೆ ಇರೋನು ಹಂಡ್ರೆಡ್ ಪರ್ಸೆಂಟ್ ಏನೋ ಹೇಳ್ತಾವನೆ, ಅದನ್ನು ರಿಸೀವ್ ಮಾಡ್ಕೊಳ್ಳೋ ಶಕ್ತಿ ಇಲ್ಲ.
ಅಕಸ್ಮಾತ್ ರಿಸೀವ್ ಮಾಡಿಕೊಂಡ್ರು ಕೂಡ ತರ್ಟಿ ಪರ್ಸೆಂಟ್ ಅಷ್ಟನ್ನು ಮಾತ್ರ ಗ್ರಹಿಸಬಲ್ಲನೇ ಹೊರತು ಸೆವೆಂಟಿ ಪರ್ಸೆಂಟ್ ಅವನಿಗೆ ಗ್ರಹಿಸೋದಕ್ಕೆ ಸಾಧ್ಯವಿಲ್ಲ. ಆ ಹೈಯರ್ ಫ್ರೀಕ್ವೆನ್ಸಿ ಅಂತಾರೆ, ಅದನ್ನು ಅವರು ಗ್ರಹಿಸ್ಕೊಂಡಿರೋದಿಲ್ಲ. ಮನುಷ್ಯನಿಗೆ ಬುದ್ಧಿ ಆಗಲಿ ಜ್ಞಾನ ಆಗಲಿ ಬಹಳ ಬಹಳ ಮುಖ್ಯ. ಊಟ ಬಟ್ಟೆ ಸೂರಿಗಿಂತನೂ ಮುಖ್ಯ. ಆದರೆ ಇದನ್ನು ಅವನು ತಿಳ್ಕೊಳ್ಳೋದಿಲ್ಲ. ಆದ್ದರಿಂದ ಯಾ ಏನು ಅವನಿಗೆ ಬೇಕು, ಫಾರ್ ಎಕ್ಸಾಂಪಲ್ ಎಂಟರ್ಟೈನ್ಮೆಂಟ್ ಬೇಕು, ಅತ್ಯದ್ಭುತವಾದ ಸತ್ವಭರಿತ ವಿಚಾರಗಳನ್ನು ಹೇಳ್ತಾ ಇದ್ದರೆ ಇಯರ್ಫೋನ್ ಹಾಕ್ಕೊಂಡು ಮ್ಯೂಸಿಕ್ ಕೇಳ್ತಾವನೆ. ಯಾಕೆ ಅಂದರೆ ಅವನಿಗೆ ಈ ಜ್ಞಾನಕ್ಕಿಂತನೂ ಹೆಚ್ಚಾಗಿ ಮ್ಯೂಸಿಕ್ ಇಂಟ್ರೆಸ್ಟ್. ಆ ಮ್ಯೂಸಿಕ್ ಕೊಡುವಂತಹ ಖುಷಿ, ಸಂತೋಷ, ಆನಂದ, ಪರಮಾನಂದ ಇಲ್ಲಿ ಮಾತಾಡುವಂಥ ಮಾತುಗಳಲ್ಲಿ ಸಿಗೋದಿಲ್ಲ ಅವನಿಗೆ, ಬೇರೆಯವ್ರಿಗೆಲ್ಲ ಸಿಗ್ತದೆ. ಈ ರೀತಿ ಕೆಲವರು ಜ್ಞಾನವನ್ನು ರಿಜೆಕ್ಟ್ ಮಾಡಿಬಿಟ್ಟಿರ್ತಾರೆ. ಅವ್ರ ಲೈಫಲ್ಲಿ ಜ್ಞಾನದ ಅವಶ್ಯಕತೆ ಇರಲ್ಲ, ಕೇವಲ ಬುದ್ಧಿವಂತಿಕೆಯನ್ನು ಮಾತ್ರ ಗ್ರಹಿಸ್ತಾರೆ. ಇನ್ನೂ ಕೆಲವರು ಇರ್ತಾರೆ, ಇವ್ರಿಗೆ ನೀವು ಬಹಳ ಬಹಳ ಆಸಕ್ತಿ ಜ್ಞಾನವನ್ನು ರಿಸೀವ್ ಮಾಡಬೇಕು ಅಂತ ಗಮನ ಕೊಟ್ಟು ಕೇಳ್ತಾ ಇರ್ತಾರೆ, ಆಲಿಸ್ತಾನೂ ಇರ್ತಾರೆ. ಆದರೆ ಒಳಗಡೆ ಏನೂ ನುಗ್ಗಿರಲ್ಲ, ಅವ್ರಿಗೇನು ಅರ್ಥನೇ ಆಗಿರಲ್ಲ. ಅವ್ರಿಗೆ ಬಿಡಿಸಿ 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 ಎಲ್ಲವನ್ನು ಒಂದು ವಾಕ್ಯವನ್ನು ಹೇಳಿದ್ರೆ ಅದಕ್ಕೆ ನೂರು ವಾಕ್ಯದಲ್ಲಿ ಉದಾಹರಣೆಯನ್ನು ಕೊಡಬೇಕು, ಕತೆಗಳನ್ನು ನೀವು ಹೇಳಬೇಕು. ಆ ನೂರಲ್ಲಿ ಯಾವುದೋ ಒಂದು ಅವ್ರಿಗೆ ಮ್ಯಾಗ್ನೆಟಿಕ್ ಥರ ಕಚ್ಕೊಳ್ಳುತ್ತೆ, ಅದು ಬೆಂಕಿಯ ಕಿಡಿಯಾಗುತ್ತೆ. ಆಗ ಅವ್ರಿಗೆ ಮೈಂಡಲ್ಲಿ ಒಂದು ಸ್ಪಾರ್ಕಲ್ ಬರ್ತದೆ, ಅದನ್ನು ಅವರು ಗ್ರಹಿಸ್ತಾರೆ. ಅಂದರೆ ಒಂದೇ ಒಂದು ವಾಕ್ಯದಲ್ಲಿ ಅವ್ರಿಗೆ ಉತ್ತರ ಕೊಟ್ಟರೆ, ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಮಹತ್ವವನ್ನು ಸತ್ವವನ್ನು ಹೇಳಿದ್ರೆ ಅವರು ಅದನ್ನು ಏನು ಮಾಡ್ತಾರೆ, ಗ್ರಹಿಸುವಂಥ ರೀತಿ ವಿಚಿತ್ರವಾಗಿರ್ತವೆ, ವಿಭಿನ್ನವಾಗಿರುತ್ತೆ. ಆದ್ದರಿಂದ ಇವರೆಲ್ಲರೂ ಕೂಡ ಈ ರೀತಿ ಮಾಡ್ತಾರೆ. ನೀವು ಇವಾಗ ಯಾರಿಗೆ ಹೇಳಬೇಕು ಯಾರಿಗೆ ಹೇಳಬಾರ್ದು ಅನ್ನೋದನ್ನು ಮೊದಲು ಮನನ ಮಾಡ್ಕೊಳ್ಳಿ. ನೀವು ಮೊದಲು ಗ್ರಹಿಸಿ ಇವನಿಗೆ ಕೆಪಾಸಿಟಿ ಇದೆಯಾ ಇಲ್ವಾ ಅಂತ. ಎಲ್ಲರಿಗೂ ಹೇಳೋ ಅವಶ್ಯಕತೆ ಇಲ್ಲ. ಇನ್ನಿದಕ್ಕಿಂತ ಮೂರನೇವರು, ಅವ್ರಿಗೆ ಬೆರಳು ತೋರಿಸಿದ್ರೆ ಹಸ್ತ ನುಂಗ್ತಾರೆ ಅಂತಾರೆ. ಕೆಲವರು ಬೆರಳು ತೋರಿಸಿದ್ರೆ ಕೈನೇ ನುಂಗ್ತಾರೆ, ಮತ್ತೆ ಕೆಲವರು ಬೆರಳು ತೋರಿಸಿದ್ರೆ ಇಡೀ ಬಾಡಿನೇ ನುಂಗ್ಬಿಡ್ತಾರೆ. ಅವ್ರಿಗೆ ಒಂದು ಸಣ್ಣ ಕೀ ಸಿಕ್ಕಿದ್ರೆ ಸಾಕು, ಯೂನಿವರ್ಸಲ್ಲಿರೋಲ್ಲ ಎಲ್ಲ ಸೀಕ್ರೆಟ್ಗಳನ್ನು ಗ್ರಹಿಸ್ಕೊಂಡು ಬಂದ್ಬಿಡ್ತಾರೆ. ಈ ಮಟ್ಟದಲ್ಲಿರ್ತಾರೆ. ಇದನ್ನು ನೀವು ಈ ಮೂರೂ ವರ್ಗದ ಜನಗಳನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಕೆಲವರಿಗೆ ಜ್ಞಾನದ ಅವಶ್ಯಕತೆ ಇಲ್ಲ, ಬುದ್ಧಿ ಮಾತ್ರ ಬೇಕು. ಮತ್ತೆ ಕೆಲವರಿಗೆ ಅವ್ರಿಗೆ ನೀವು ಅವ್ರದ್ದೇ ಆದ ಭಾಷೆಯಲ್ಲಿ ಒಂದು ನೂರು ಎಕ್ಸಾಂಪಲ್ಗಳು ಕೊಟ್ಟಾಗ ಒಂದು ಎಕ್ಸಾಂಪಲಿಂದ ಮಾತ್ರ ಅವರು ಅದನ್ನು ತಿಳ್ಕೊಳ್ತಾರೆ, ಗ್ರಹಿಸ್ಕೊಳ್ತಾರೆ. ಮತ್ತೆ ಕೆಲವರು ಒಂದು ಸಣ್ಣ ಕೀ ಸಿಕ್ಕಿದ್ರೆ ಸಾಕು, ಅವರು ಅದನ್ನು ಯೂನಿವರ್ಸಲ್ ಸೀಕ್ರೆಟನ್ನು ಕೂಡ ಗ್ರಹಿಸುವಂಥ ಶಕ್ತಿ ಇರುವಂಥವ್ರು. ಆದ್ದರಿಂದ ಈ ಮೂರು ವರ್ಗದಲ್ಲಿ ನೀವು ಹೇಳ್ಕೊಡ್ತಾ ಇರೋವಂಥವ್ರು ಅಥವಾ ನೀವು ತಿಳ್ಸೋಕ್ಕೆ ಇಚ್ಛೆ ಪಟ್ಟಿರುವಂತಹ ವ್ಯಕ್ತಿ ಅವರು ಮನೆಯಲ್ಲಿರುವಂತಹ ಕುಟುಂಬದ ಸದಸ್ಯರು ಇರಬಹುದು, ಅಥವಾ ಸ್ನೇಹ ವರ್ಗದವರು ಇರಬಹುದು, ಅಥವಾ ನಿಮ್ಮ ಗ್ರಾಹಕರೇ ಇರಬಹುದು. ಯಾರಾದರೂ ಸರಿಯೇ ಈ ಮೂರು ವರ್ಗಗಳನ್ನು ನೀವು ಮೊದಲು ಬೇರ್ಪಡಿಸಿ, ಇವನು ಕೇಳ್ತಾನ ಕೇಳಲ್ವಾ, ಇವನು ಫಸ್ಟ್ ಕ್ಯಾಟಗರಿನ, ಸೆಕೆಂಡ್ ಕ್ಯಾಟಗರಿನ, ಥರ್ಡ್ ಕ್ಯಾಟಗರಿನ, ಈ ರೀತಿ ಹೇಳ್ಕೊಂಡು ಅವ್ರಿಗೆ ಬೇಕಾದಂಥದ್ದನ್ನು ಮಾತ್ರ ಕೊಡ್ತಾ ಇದ್ದರೆ ರಿಸೀವ್ ಮಾಡ್ಕೊಳ್ತಾರೆ. ಬೇಡದಿರೋದನ್ನೆಲ್ಲ ಕೊಡಬೇಡಿ. ಕೊಟ್ಟು ಆ ಒಂದು ಜ್ಞಾನಕ್ಕೆ ಅವಮಾನ ಮಾಡ್ದಂಗೆ, ಅದು ಅವರು ರಿಸೀವ್ ಮಾಡ್ಕೊಳ್ಳೋ ಕೆಪಾಸಿಟಿ ಇರಲ್ಲ. ಅವ್ರಿಗೆ ತೊಗೊಂಡೋಗಿ ಕೊಟ್ಬಿಟ್ಟು ಸುಮ್ಮನೆ ಅನ್ಯಾಯವಾಗಿ ನಿಮ್ಮ ಎನರ್ಜಿಯನ್ನು ವ್ಯರ್ಥ ಮಾಡ್ಕೊಳ್ತಾರೆ. ಅದಕ್ಕೆ ಈ ಮೂರರಲ್ಲಿ ನೀವೇನಾದರೂ ಜ್ಞಾನ ತಿಳಿದಿದ್ರೆ ಅಥವಾ ಕಲೆಗಳನ್ನು ವಿದ್ಯೆಗಳನ್ನು ಕಲ್ತಿದ್ರೆ, ನಿಮಗೆ ಸೂತ್ರಗಳು, ರಹಸ್ಯಗಳು, ತಂತ್ರಗಳು, ಯುಕ್ತಿಗಳು ಗೊತ್ತಿದ್ರೆ ಅದನ್ನು ಎಲ್ಲರಿಗೂ ಹೇಳ್ಕೊಡೋಂಥ ಅವಶ್ಯಕತೆ ಇಲ್ಲ. ಗ್ರಹಿಸೋವಂಥವ್ರಿಗೆ ಮಾತ್ರ, ಗಮನ ಕೊಟ್ಟು ಆಲಿಸುವಂಥವ್ರಿಗೆ ಮಾತ್ರ, ಆಲಿಸಿದ್ದನ್ನು ಅರ್ಥ ಮಾಡ್ಕೊಳ್ಳೋರಿಗೆ ಮಾತ್ರ, ಅರ್ಥ ಮಾಡ್ಕೊಂಡಿದ್ದನ್ನು ಅಳವಡಿಸ್ಕೊಳ್ಳೋರಿಗೆ ಮಾತ್ರ ಈ ಒಂದು ವಿಚಾರಗಳನ್ನು ನೀವು ತಿಳಿಸ್ಬೇಕೇ ಹೊರತು ಎಲ್ಲರಿಗೂ ತಿಳಿಸೋ ಅವಶ್ಯಕತೆ ಇಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ನಮ್ಮ ಚಾನಲನ್ನು ಮೊದಲನೇ ಸಾರಿ ಭೇಟಿಯಾಗಿದ್ದರೆ ತಪ್ಪದೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸಬಹುದು. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ಖಂಡಿತವಾಗ್ಲೂ ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮ ಪೂರ್ವಾಪರಗಳನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಂಡು ನಿಮ್ಮ ಸಮಸ್ಯೆಗೆ ಮೂಲ ಹುಡುಕಿ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಯಶಸ್ಸು, ಕೀರ್ತಿ, ಗುರಿ ಸಾಧನೆಗೆ, ಅಭಿವೃದ್ಧಿ, ಸಮೃದ್ಧಿಗೆ ಬೇಕಾದಂತಹ ಮಾರ್ಗದರ್ಶನವನ್ನು ಹಂತ ಹಂತವಾಗಿ ನಿರಂತರವಾದ ಬೆಂಬಲವೂ ಕೂಡ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.